ಇಷ್ಟು ತಿಳ್ಕೊಂಬಿಡಿ ಸ್ನೇಹಿತರೆ, ಯಾಕೆ ನಾವು ಕೈ ಹಾಕಿದಂಥ ಎಲ್ಲ ಕೆಲಸಗಳು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ? ಹೈರಾಣಾಗಿ ಬಿಡ್ತೀವಲ್ಲ, ಸುಸ್ತಾಗಿ ಬಿಡ್ತೀವಲ್ಲ, ಸೋತು ಕೈ ಚೆಲ್ಲಿ ಬಿಡುವ ಸಂದರ್ಭಗಳು ಬರ್ತವಲ್ಲ ಯಾಕೆ ಅಂತ ಕೇಳಿದ್ರೆ, ತುಂಬ ಸಂದರ್ಭದಲ್ಲಿ ಇದಕ್ಕಿರುವಂಥ ಕಾರಣ ಒಂದೇ ಆಗಿರ್ತದೆ. ನಾವು ಮಾಡ್ತಾ ಇರುವಂಥ ಕೆಲಸದ ಮೇಲೆ ನಮಗೆ ನಾವೇ ಗೊತ್ತಿಲ್ಲದಂತೆ ಪ್ರೀತಿಯನ್ನು ಕಳೆದುಕೊಂಡು ಬಿಟ್ಟಿರ್ತೇವೆ. ಯಾವುದೇ ಕೆಲಸ ಆಗಲಿ ಅತ್ಯಂತ ಶ್ರದ್ಧೆಯಿಂದ, ಪ್ರೀತಿಯಿಂದ, ಅತ್ಯಂತ ನಿರಪೇಕ್ಷಿತವಾಗಿ, ಅಪೇಕ್ಷಣೆ ಇಲ್ಲದೆ ಮಾಡುವಂಥದ್ದು, ಪ್ರತಿಫಲಾಕ್ಷೆ ಇಲ್ಲದೆ ಮಾಡುವಂಥದ್ದು ಯಶಸ್ಸನ್ನು ಕೊಟ್ಟೇ ಕೊಡ್ತದೆ. ಅದರಲ್ಲಿ ಸೋಲು ಅನ್ನುವಂಥದ್ದು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ ಸ್ನೇಹಿತರೆ. ಆದರೆ ಅದರ ಬದಲಾಗಿ ನಾವು ಕೆಲಸಕ್ಕೆ ಅಡಿ ಇಡುವ ಮುನ್ನೆಯೇ ನಮ್ಮ ನಿರೀಕ್ಷೆಗಳು ಹೆಮ್ಮರವಾಗಿ ಬೆಳೆದು ನಿಂತ್ಕೊಳ್ತವೆ. ಎಕ್ಸ್ಪೆಕ್ಟೇಷನ್ ಅನ್ನುವಂಥದ್ದು ನಿರಂತರವಾಗಿ ನಮ್ಮ ತಲೆಯನ್ನು ಆವರಿಸಿಕೊಂಡು ಬಿಡ್ತದೆ. ಆ ಎಕ್ಸ್ಪೆಕ್ಟೇಷನ್ನ ಬಗ್ಗೆ ನಾವು ಚಿಂತಿಸ್ತೀವಿ ವಿನಃ ಬಹುತೇಕ ಸಂದರ್ಭದಲ್ಲಿ ನಮ್ಮ ಕೆಲಸ, ನಾವು ಮಾಡಬೇಕಾದಂಥ ಕರ್ತವ್ಯಗಳನ್ನು ಪಾಲನೆಯನ್ನು ಮಾಡೋದನ್ನು ಮರೆತು ಬಿಟ್ಟಿರ್ತೇವೆ. ಹೀಗಾಗಿ ನಮಗೆ ಯಶಸ್ಸಲ್ಲಿ ಸೋಲು ಕಟ್ಟಿಟ್ಟ ಬುತ್ತಿ ಅನಿಸುತ್ತೆ. ಇದನ್ನು ನೆನಪಿಟ್ಕೊಳ್ಳೋಣ, ಫಲಾಫಲಗಳನ್ನು ಬಿಟ್ಟು ಬಿಡೋಣ, ಅತ್ಯಂತ ಪ್ರೀತಿಯಿಂದ ಮಾಡೋ ಕೆಲಸ ಮಾಡೋಣ. Thank you very much.